ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು Devaraja Reddy, ಜಲತಜ್ಞ, ಚಿತ್ರದುರ್ಗದ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನೆಲ್ ತಮಗೆಲ್ಲ ಸ್ವಾಗತ.
ಹೊಸ ಮಾದರಿಯ ಕೃಷಿ ಹೊಂಡ ಇವತ್ತು ನೀವು ನೋಡ್ತಕ್ಕಂಥ ವಿಡಿಯೋ. ಏನು ಇದು ಹೊಸ ಮಾದರಿಯ ಕೃಷಿ ಹೊಂಡ ಅಂತ? ನಮಗೆಲ್ಲ ಕೃಷಿ ಹೊಂಡ ಅಂತಂದರೆ ನಮ್ಗೆ ಗೊತ್ತಿದೆ, ನಮ್ಮ ಕೃಷಿ ಭೂಮಿಯ ಇಳಿಜಾರು ಪ್ರದೇಶ, ತಗ್ಗಿನ ಪ್ರದೇಶದಲ್ಲಿ ಮಳೆಗಾಲದಲ್ಲಿ ನಮ್ಮ ಕೃಷಿ ಭೂಮಿಯಿಂದ ಬರುವಂಥ ನೀರಾಗ್ಬೋದು, ಹಳ್ಳದಿಂದ ಬರುವಂಥ ನೀರಾಗ್ಬೋದು, ಈ ನೀರನ್ನು ಸಂಗ್ರಹಣೆ ಮಾಡಲಿಕ್ಕೆ ಒಂದು ಕೃಷಿ ಹೊಂಡ ಅಂತೇಳಿ ಸರ್ಕಾರದ ಸ್ಕೀಮ್ಗಳಲ್ಲೂ ಮಾಡ್ತೀವಿ, ಸ್ವಂತ ಹಣದಲ್ಲೂ ಖರ್ಚು ಮಾಡಿ ಕೃಷಿ ಹೊಂಡಗಳನ್ನು ಮಾಡ್ತಕ್ಕಂಥ ನೀವು ನೋಡ್ತಾ ಇದ್ದೀವಿ. ಇಂಥ ಒಂದು ಕೃಷಿ ಹೊಂಡ ಮಾಡುವಾಗ ಜನಸಾಮಾನ್ಯರು ಶ್ರಮದಾನ ಮಾಡಿ ಕೃಷಿ ಹೊಂಡ ಮಾಡ್ತಾರೆ. ಜೆ ಸಿ ಬಿ ಯಂತ್ರಗಳನ್ನು ಬಳಸ್ಕೊಂಡು ನಾವು ಕಾಲು ಎಕರೆ, ಅರ್ಧ ಎಕರೆ, ಒಂದು ಎಕರೆ, ಇಪ್ಪತ್ತು ಎಕರೆವರೆಗೂ ಕೃಷಿ ಹೊಂಡಗಳನ್ನು ಮಾಡ್ತಕ್ಕಂಥ ನೀವು ನೋಡ್ತಾ ಇದ್ದೀವಿ. ಈ ಥರ ಕೃಷಿ ಹೊಂಡವನ್ನು ಮಾಡಿ ಆದಮೇಲೆ ಇಳಿಜಾರಿಗೆ ಕೃಷಿ ಹೊಂಡ ಫಿನಿಶಿಂಗ್ ಆಗ್ತದೆ. ಫಾರ್ಟಿ ಫೈವ್ ಡಿಗ್ರಿ ಸ್ಲೋಪ್ ಅಂತ ಹೇಳ್ತೀವಿ. ಕೆಲವೊಂದು ಕಡೆ ಸ್ಟೆಪ್ಸನ್ನು ಮಾಡ್ಬೋದು, ಎರಡು ಸ್ಟೆಪ್ ಮೂರು ಸ್ಟೆಪ್ ಮಾಡಿಕೊಂಡು ಈ ಒಂದು ಕೃಷಿ ಹೊಂಡಕ್ಕೆ ನಾವು ಬೇಸಿಗೆಯಲ್ಲಿ ನೀರು ಇರಬೇಕು ಅಂತಂದರೆ ಏನು ಮಾಡ್ತೀವಿ ಅಂತಂದರೆ, ಈ ಕೃಷಿ ಹೊಂಡಕ್ಕೆ ಒಂದು ಮೆಂಬ್ರೇನ್ ಅಂತ ಹಾಕ್ತೀವಿ, ಜಿಯೋ ಮೆಂಬ್ರೇನ್ ಅಂತ ಹೇಳ್ತೀವಿ. ಅದನ್ನು ಹಳ್ಳಿ ಭಾಷೆಯಲ್ಲಿ ಪಾಟ್ ಗೇಟ್ ಅಂತ ಒಂದು ಪದಗಳನ್ನ ಬಳಸ್ತಾರೆ. ಈ ಥರ ಪಾಟ್ ಹಾಕೋದ್ರಿಂದ ಏನಾಗ್ತಂದರೆ, ಬೇಸಿಗೆಯಲ್ಲಿ ನಮಗೆ ಬಿಸಿಲು ಜಾಸ್ತಿ, ಸುಮಾರು ಲೋಕಲ್ ಕ್ವಾಲಿಟಿ ಶೀಟ್ ಹಾಕಿದರೆ, ಮೆಂಬ್ರೇನ್ ಹಾಕಿದರೆ ಒಂದೆರಡು ವರ್ಷದಲ್ಲಿ ಕಟ್ ಆಗೋಗುತ್ತೆ. ಇದು ಲೈಫ್ ಕಡಿಮೆ ಅನ್ನೋದು ಭಾಳಷ್ಟು ಜನ ಅಭಿಪ್ರಾಯ. ಆದರೆ ನಾವು ಜಿಯೋ ಮೆಂಬ್ರೇನ್ ಅಂತಂದೇಳಿ ಮಾಡ್ತಕ್ಕಂಥ ಪಾಂಡ್ಗಳಿಗೆ ಲೈಫ್ ಇದೆ. ಬಟ್ ಈ ಕೆಲವರು ಹೇಳ್ತಾರೆ, ನಾನು ಏನೇ ಕೆಲಸ ಮಾಡಿದ್ರು ಪರ್ಮನೆಂಟ್ ಆಗಿರಬೇಕು, ದೀರ್ಘಕಾಲ ಬಳಕೆ ಬರಬೇಕು ಅಂತಕ್ಕಂಥ ರೈತರಿಗೆ ಇದು ಒಂದು ಇನೋವೇಷನ್. ಇಲ್ಲಿ ತೋರಿಸ್ತಕ್ಕಂಥ ಒಂದು ಕೇಸ್ ಸ್ಟಡಿ ಎಲ್ಲಿ ಅಂತಂದರೆ, ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕಿನಲ್ಲಿ ಬೆಳಗಟ್ಟ ಅಂತ ಒಂದು ಊರು.
ಎರಡರ ಮಧ್ಯೆ ಕೂತ್ಕೊಂಡಿನಿ.
ಈ ಬೆಳಗಟ್ಟ ಗ್ರಾಮದಲ್ಲಿ ಒಬ್ಬರು ಡಾಕ್ಟರ್ದು ನಾಲ್ಕು ಎಕರೆ ಕೃಷಿ ಭೂಮಿ ಇತ್ತು. ನಾಲ್ಕು ಎಕರೆ ಕೃಷಿ ಭೂಮಿಯಲ್ಲಿ ನಾಲ್ಕು ಬೋರ್ಗಳು ಹಾಕಿದರು. ಸುಮಾರು ನಾನ್ನೂರು ಅಡಿವರೆಗೂ ಆಳಕ್ಕೆ ಹೋದರು. ಬೋರಿಂದ ಬಂದಂಥದ್ದು ಒಂದು ಕಾಲು ಇಂಚ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ನೀರು ಸಿಗಲಿಲ್ಲ. ಯಾಕಂದರೆ ಪೂರ್ತಿ ಬಂಡೆ, ಇಲ್ಲೆಲ್ಲ ಬರೀ ರಾಗಿ ಜೋಳ ಬೆಳೀತಕ್ಕಂಥ ಪ್ರದೇಶದಲ್ಲಿ ಬಟ್ಟಿ ಗಟ್ಟಿ ಶಿಲಾವಲಯದ ಪ್ರದೇಶ. ಇವರು ಬೋರ್ಲ್ ಹಾಕಿದ್ರು, ನೀರು ಸಿಗಲಿಲ್ಲ. ಕೊನೆಗೆ ಇವರು ಒಂದು ಆಸಕ್ತಿ ಇತ್ತು, ಕೃಷಿ ತೋಟಗಾರಿಕೆ ಮಾಡಲೇಬೇಕನ್ನೋ ಒಂದು ಉದ್ದೇಶದಿಂದ ನಮ್ಮನ್ನು ಕರೆಸಿ ಆ ಬೋರ್ವೆಲ್ಗೂ ಮರುಪೂರ್ಣ ಮಾಡುವಂಥ ಕೆಲಸ ಆಯಿತು. ಈ ಒಂದು ತಗ್ಗು ಪ್ರದೇಶ, ನಾರ್ತ್ ಈಸ್ಟ್ ಕಾರ್ನರ್ ಅಂತ ಕರಿತೀವಲ್ಲ, ಇಲ್ಲಿ ಒಂದು ಕೃಷಿ ಹೊಂಡ ಮಾಡುವಂಥ ಒಂದು ಕೆಲಸ ನಡೀತು. ಈ ಒಂದು ಕೃಷಿ ಹೊಂಡದ ಹೊಸ ಮಾದರಿಯ ಕೃಷಿ ಹೊಂಡ ಅಂತ ಹೇಳ್ತೀನಿ ನಾನು, ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಈ ಒಂದು ಕೃಷಿ ಹೊಂಡ ಎಷ್ಟು ಚೆನ್ನಾಗಿ ನಾವು ಮಾಡಿದ್ವಿ ಅಂತಂದರೆ, ಕೃಷಿ ಹೊಂಡದ ಒಳ ಅಳತೆ ಇಟ್ಟಿಗೆಯಿಂದ ಇಟ್ಟಿಗೆ, ಗೋಡೆಯಿಂದ ಗೋಡೆಗೆ ಇಪ್ಪತ್ತು ಮೀಟರಷ್ಟು ಉದ್ದ ಇದೆ, ಹದಿನೆಂಟು ಪಾಯಿಂಟ್ ಐದು ಮೀಟರಷ್ಟು ಅಗಲ ಇದೆ, ನಾಲ್ಕು ಮೀಟರಷ್ಟು ಆಳ ಇದೆ. ಈ ಥರ ಒಂದು ಮೂರು ಸ್ಟೆಪ್ಸ್ ಬಂದಿದ್ದಾವೆ. ಸ್ಟೆಪ್ಸಲ್ಲಿ ನೀರು ಇಳಿತಕ್ಕಂಥ ನೀವು ನೋಡ್ತಾ ಇದ್ದೀರಿ. ಈ ಥರ ಇಟ್ಟಿಗೆಗಳನ್ನು ಬಳಸಿ ಮಣ್ಣಿನಿಂದ ಅಗತ್ಯ ಮಾಡಿ ಆದಮೇಲೆ ಇಟ್ಟಿಗೆಗಳನ್ನು ಬಳಸಿ ಬಳಸಿ ಸುತ್ತಲೂ ಕಾಂಕ್ರೀಟ್ ಬೆಡ್ ಹಾಕಿ ಇಟ್ಟಿಗೆಗಳನ್ನು ಕಟ್ಟಿ ಆದಮೇಲೆ ಇಟ್ಟಿಗೆಯ ಗೋಡೆಯಲ್ಲಿ, ವಾಲಲ್ಲಿ, ಗೋಡೆಯಲ್ಲಿ ನಾವು ಪಿ ವಿ ಸಿ ಪೈಪ್ಗಳನ್ನು ನಾಲ್ಕು ಇಂಚ್ ಇರುವಂಥದ್ದನ್ನ ಪೈಪ್ ಇಟ್ಕೊತ ಬಂದಿದ್ದೀವಿ. ನಾಲ್ಕು ಇಂಚ್ ಇರುವಂಥ ಪಿ ವಿ ಸಿ ಪೈಪ್ಗಳನ್ನ ಎಷ್ಟು ಇಟ್ಟಿದ್ದೀವಿ ಅಂದರೆ ಸುಮಾರು ಐನೂರಕ್ಕೂ ಹೆಚ್ಚು ಪೈಪ್ಗಳು ಹೋಲ್ಸ್ಕೊಟ್ಟಿದ್ದೀವಿ. ಕೃಷಿ ಹೊಂಡಕ್ಕೆ ನೀರು ಸುತ್ತಲೂ ಹರಿದು ಬರಲಿ ಅಂತ ಒಂದು ಒಳ್ಳೆ ಫಾಲ್ಸಲ್ಲಿ ನೀರು ಬಂದಂಗೆ ಬರ್ತಾ ಇರ್ತದೆ.
ಎಲ್ಲ ಪಿ ವಿ ಸಿ ಪೈಪ್ ಇಟ್ಟಾದಮೇಲೆ ಪಿ ವಿ ಸಿ ಪೈಪಿನ ಹೊರಭಾಗದಲ್ಲಿ, ಕೃಷಿ ಹೊಂಡದ ಹೊರಭಾಗದಲ್ಲಿ ಆ ಗೋಡೆಯ ಸುತ್ತಲೂ ಒಂದು ಸಿಲ್ಟ್ ಟ್ರ್ಯಾಪ್ ಅಂತ ಮಾಡ್ಕೊಂಡು ಅದಕ್ಕೆಲ್ಲ ಜಲ್ಲಿ ತುಂಬಿದರೆ, ಮತ್ತು ಸುತ್ತಲೂ ಒಂದು ಟ್ರೆಂಚ್ ಅಂತ ಮಾಡಿದ್ವಿ. ನಮ್ಮ ಕೃಷಿ ಭೂಮಿಯಲ್ಲಿ ನೀರು ಹರಿದು ಬರುವಾಗ ಕೆಂಪು ನೀರು ಬರ್ತದೆ ಅಂತ ಗೊತ್ತಿರೋದ್ರಿಂದ ಬಂದಂತೆ ನೀರು ಕಂಪ್ಲೀಟ್ ಇಲ್ಲಿ ಫಿಲ್ಟರ್ ಆಗಿ ಸೋಸ್ಕೊಂಡು ಈ ಕೃಷಿ ಹೊಂಡಕ್ಕೆ ಹೋಗಬೇಕು. ಕೃಷಿ ಹೊಂಡಕ್ಕೆ ಸಾಧ್ಯವಾದಷ್ಟು ಬಿಳಿ ನೀರೇ ಹೋಗ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಈ ಥರವನ್ನು ಹೊಂಡವನ್ನು ನಾವು ನಿರ್ಮಾಣ ಮಾಡಿದ್ವಿ. ಈ ಹೊಂಡದ ಪ್ರಾರಂಭಿಕ ಹಂತದಲ್ಲಿ ಡೇ ಒನ್, ಯಾಕಂದರೆ ಇನ್ನೂ ಸ್ವಲ್ಪ ಗ್ರೀನ್ರಿ ಆಗಿಲ್ಲ. ಗ್ರೀನ್ರಿ ಆದರೆ ನಮಗಿಂತ ಒಂದು ಟಾಸ್ಕ್ ಬರ್ತಾ ಇರಲಿಲ್ಲ. ಸ್ವಲ್ಪ ನೀರು ಚೂರು ಬಣ್ಣ ಬರ್ತಾ ಇದೆ, ಅದೇ ನಮಗೇನು ದೊಡ್ಡ ಟಾಸ್ಕ್ ಏನಲ್ಲ. ಈ ಥರ ಬರುವಂಥ ನೀರಿಗೆ ಸುತ್ತಲೂ ನಾವು ಲಾವಂಚವನ್ನು ಬೆಳೆಸ್ಕೋಬೋದು, ಮತ್ತು ನೇಪೆರ್ ಹುಲ್ಲನ್ನು ಬೆಳೆಸ್ಕೊಬೋದು. ಗ್ರೀನ್ರಿ ಏನಾದರೂ ಮಾಡಿಕೊಂಡ್ರೆ ನಮಗೆ ಈ ಥರ ಬಣ್ಣದ ನೀರು ಒಳಗೆ ಬರುವಂಥ ಚಾನ್ಸ್ ಇಲ್ಲ. ಬಂದರೂ ಇದೇನು ಜಸ್ಟ್ ಒಂದು ಪರ್ಸೆಂಟ್ ಅಷ್ಟೇ, ನಮಗೇನು ಮಣ್ಣು ಮಿಶ್ರಿತ ನೀರು, ಏನು ತೊಂದರೆ ಇಲ್ಲ. ಈ ಥರ ಬಂದಂಥ ನೀರು ಸೋಸ್ಕೊಂಡು ಈ ಒಂದು ಕೃಷಿ ಹೊಂಡದಲ್ಲಿ ಸಂಗ್ರಹ ಆಗ್ತದೆ. ಈ ಕೃಷಿ ಹೊಂಡದ ಕೆಪಾಸಿಟಿ ಎಷ್ಟು ಅಂತಂದರೆ ಹದಿನಾಲ್ಕು ಲಕ್ಷ ಲೀಟರ್ ಕೆಪಾಸಿಟಿ, ಹದಿನಾಲ್ಕು ಲಕ್ಷ. ಒಂದು ಲೆಕ್ಕಾಚಾರ ಪ್ರಕಾರ ಕೇಳಿ ಕೆಲವರು ಭಾಳ ಜನ ಕೇಳ್ತಾರೆ, ಸರ್ ಇಷ್ಟು ದೊಡ್ಡ ಹೊಂಡ ಮಾಡಿದ್ರಿ ಇದು ತುಂಬುತ್ತಾ? ಖಂಡಿತ ಇದು ಒಳ್ಳೆಯ ಪ್ರಶ್ನೆ. ಈಗ ಒಂದು ಲೆಕ್ಕಾಚಾರ ಹೇಳ್ತೀನಿ. ಇದು ಚಿತ್ರದುರ್ಗದಂಥ ಒಂದು ಪ್ರದೇಶ. ಇಲ್ಲಿ ಒಂದು ಮಳೆ ಕಡಿಮೆ ಬರುವಂಥ ಪ್ರದೇಶದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಏನೇ ಕಡಿಮೆ ಮಳೆ ಬಂದರೂ ಐದುನೂರು ಮಿಲಿಮೀಟರಷ್ಟು ಮಳೆ ಬರ್ತದೆ. ಐದುನೂರು ಮಿಲಿಮೀಟರ್ ಮಳೆ ಬರುವಂಥ ಒಂದು ಪ್ರದೇಶದಲ್ಲಿ ಒಂದು ಎಕರೆಗೆ ಸಾಧಾರಣ ಇಪ್ಪತ್ತು ಲಕ್ಷ ಲೀಟರ್ ನೀರು, ಮಳೆ ನೀರು ಸಿಗುತ್ತೆ. ಇವರದ್ದು ಡಾಕ್ಟರ್ ಒಟ್ಟು ನಾಲ್ಕು ಎಕರೆ ಜಾಗ. ನಾಲ್ಕು ಎಕರೆ ಜಾಗದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಕೊನೆಯ ಪಕ್ಷ ಎಂಬತ್ತು ಲಕ್ಷ ಲೀಟರ್ ನೀರು ಇವರ ಕೃಷಿ ಭೂಮಿಯಿಂದ ನೀರು ಹೊರಗೆ ಹೋಗ್ತಾ ಇತ್ತು. ಈ ನೀರನ್ನು ನಾವು ಸೀದಾ ನೇರವಾಗಿ ಕೊಂಡೋಗಿ ಈ ಒಂದು ಕೃಷಿ ಹೊಂಡದಲ್ಲಿ ತುಂಬುವಂತಹ ಕೆಲಸ ಮಾಡ್ತೀವಿ. ಸುಮಾರು ಐದಾರು ಬಾರಿ ತುಂಬುವಂಥ ಒಂದು ಸಾಮರ್ಥ್ಯ ಈ ಕೆಪಾಸಿಟಿ ಇದಕ್ಕಿದೆ. ಈ ಮತ್ತೆ ಏನು ಮಾಡಿದೆ ಅಂದರೆ ಈ ಬೋರ್ವೆಲ್ ನೀರಿಗೂ ಬೋರ್ಗೂ ರೀಚಾರ್ಜ್ ಅಂತ ಮಾಡಿ ಎಲ್ಲ ಬೋರ್ಗೂ ಮರುಪೂರ್ಣ ಮಾಡುವಂಥ ಒಂದು ಕೆಲಸ ಮಾಡಿ ಮಳೆಗಾಲದ ದಿನಗಳಲ್ಲಿ ಕೃಷಿ ಹೊಂಡದಿಂದಲೇ ಪಂಪ್ ಮಾಡಿ ಬೋರ್ಗೆ ರೀಫಿಲ್ ಮಾಡುವಂಥ ಕೆಲಸನೂ ನಾವು ಮಾಡ್ತಾ ಇರ್ತೀವಿ. ಮತ್ತು ಬೋರ್ಗೂ ಮರುಪೂರ್ಣ ಆಗಿದೆ. ಮತ್ತು ಬೇಸಿಗೆಯಲ್ಲಿ ನೀರಿನ ವ್ಯವಸ್ಥೆ ಹೇಗೆ ಅಂತಂದರೆ ಬೋರ್ವೆಲ್ ನೀರನ್ನ ಪಂಪ್ ಮಾಡಿ ಕೃಷಿ ಹೊಂಡಕ್ಕೆ ತುಂಬುವಂಥ ಕೆಲಸ, ಕೃಷಿ ಹೊಂಡದಿಂದಲೇ ಇರಿಗೇಷನ್ ಆಗಬೇಕು ಅಂತ. ಮಳೆ ನೀರು ಕೃಷಿ ಹೊಂಡದಲ್ಲಿ ತುಂಬಿರ್ತಕ್ಕಂಥ ನೀರು ನೋಡೋಕ್ಕೆ ಕೆಂಪು ಬಣ್ಣ ಕಂಡರೂ ಇದು ಬಿಳಿ ನೀರು, ಕ್ಲೀನ್ ಆಗಿರ್ತಕ್ಕಂಥ ನೀರು. ಈ ನೀರು ಈ ನೀರು ಈ ನೀರು ತುಂಬ ಬಿಳಿ ನೀರು ಬರೋದ್ರಿಂದ ಟಿ ಡಿ ಎಸ್ ಜಸ್ಟ್ ಮೂವತ್ತ್ನಾಲ್ಕು ಪಿ ಪಿ ಎಮ್ ಇರ್ತಕ್ಕಂಥ ನೀರನ್ನ ನಾವು ನೇರವಾಗಿ ಹಾಯಿಸ್ಬೋದು. ಬೋರ್ವೆಲ್ ನೀರು ಸುಮಾರು ಸಾವಿರದ ಐನೂರು ಪಿ ಪಿ ಎಮ್ ಇರೋದ್ರಿಂದ ಈ ನೀರು ಮಿಕ್ಸಪ್ ಮಾಡೋದ್ರಿಂದ ಡೈಲ್ಯೂಟ್ ಆಗ್ತಾ ಹೋಗ್ತದೆ. ಈ ಥರ ಪ್ರತಿಯೊಬ್ಬ ರೈತರು ಅವ್ರಿಗೆ ಕೃಷಿ ಭೂಮಿಯಲ್ಲಿ ಎಷ್ಟು ಜಾಗ ಇದೆ ಅದಕ್ಕೆ ಅನುಗುಣವಾಗಿ ಈ ಥರದ ಟ್ಯಾಂಕನ್ನು ಡಿಸೈನ್ ಮಾಡ್ಬೋದು. ಇದು ಒಂದು ಮಾಡಲಾದರೆ ಕಲ್ಲು ಚಪ್ಪಡಿಯನ್ನು ಬಳಸಿ ಟ್ಯಾಂಕ್ ಮಾಡುವಂಥ ವಿಧಾನಗಳಿದೆ. ಇನ್ನು ಸುಮಾರು ಹತ್ತಾರು ಮಾಡಲ್ಸ್ ಇದೆ. ಈ ಒಂದು ಮಾಡಿರ್ತಕ್ಕಂಥ ವಿಡಿಯೋ ಕಂಟೆಂಟ್ ಬಗ್ಗೆ ಮಾತ್ರ ಈ ಒಂದು ವಿಡಿಯೋ ಮಾಹಿತಿನ ಶೇರ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.